ಕುಷ್ಟಗಿ ತಾಲೂಕಿನ nidashesi ಗ್ರಾಮದ ಚನ್ನಬಸವೇಶ್ವರ ಮಠದ ಶ್ರೀ ಚನ್ನಬಸವ ಶಿವಾಚಾರ್ಯ ಸ್ವಾಮೀಜಿಗಳ ಅಮೃತ ಹಾಗೂ ರಜತ ಮಹೋತ್ಸವದ ಹಿನ್ನೆಲೆಯಲ್ಲಿ ಶ್ರೀಮಠದಿಂದ ಹಮ್ಮಿಕೊಂಡಿರುವ ಸದ್ಭಕ್ತರೊಂದಿಗಿನ ಸದ್ಭಾವನಾ ಯಾತ್ರೆಗೆ ತಾಲೂಕಿನ ತಳವಿಗೇರ ಗ್ರಾಮದಲ್ಲಿ ಚಾಲನೆ ನೀಡಲಾಯಿತು. ಶ್ರೀಮಠದ ಕಿರಿಯ ಶ್ರೀಗಳಾಗಿರುವ ಶ್ರೀ ಅಭಿನವ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಗ್ರಾಮದ ಪ್ರತಿ ಮನೆಗೆ ತೆರಳಿ ದುಶ್ಚಟಗಳ ಭಿಕ್ಷೆ ಪಡೆದರು. ಸಂಜೆ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಕ್ತರಿಗೆ ಸದ್ಗುಣಗಳ ದೀಕ್ಷೆ ನೀಡಲಾಯಿತು. ಧಾರವಾಡದ ಸರ್ಪಭೂಷಣ ದೇವರು ಪ್ರವಚನ ನೀಡಿದರು. ಶ್ರೀಮಠದ ಹಿರಿಯ ಶ್ರೀಗಳಾಗಿರುವ ಚನ್ನಬಸವ ಶಿವಾಚಾರ್ಯ ಸ್ವಾಮೀಜಿ, ಕಿರಿಯ ಶ್ರೀಗಳಾಗಿರುವ ಅಭಿನವ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಕೆ ಶರಣಪ್ಪ, ಪ್ರಗತಿಪರ ರೈತ ದೇವೇಂದ್ರಪ್ಪ ಬಳೋಟಗಿ ಮಾತನಾಡಿದರು. ಯುವ ಮುಖಂಡ ದೊಡ್ಡಬಸನಗೌಡ ಪಾಟೀಲ್ ಬಯ್ಯಾಪುರ್ ಇದ್ದರು. ಗ್ರಾಮದ ನೂರಾರು ಜನ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಯವ್ವ ಬಾಯ್.
ಮಾಯೋಗಿ ಶಿವಯೋಗಿ.
ನೀನ ಬಾ ಬೇ.
ಮಂಗಲಂ.
ಆಗಂಗಿಲ್ಲ ಅಂತ.
ಈ ಹಾಕಗಲ್ಲ.
ಹಾ, ಆಯ್ತು ಬಿಡು, ಆಯ್ತು ಬಿಡು.
ಹಾಕಗಲ್ಲ.
ಇಲ್ಲ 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 ಇಲ್ಲ, ಸಾಕು.
ನೀನು ಪಾದ ಬಡಿತೀನಿ.
ಹಾ ಯವ್ವ, ಸಾಕು. ಇಲ್ಲಿ ಜೋಳಿಗೆ ಹಾಕು.
ಇದಾಗ ಹಾಕು, ಇದಾಗ ಹಾಕು.
ಬಾಡ.
ಅಲ್ಲಿ ಹುನಗುಂದರು ಒಂದು ಟೀಮ್ ಹಿಂದೆ ನಾವು ಹೋಗ್ತಿದ್ವಿ. ಬಹಳ ಮಂದಿ ಮಹಂತ ಜೋಳಿಗೆ ಹಾಕಿದ್ರು. ಅದ್ರಾಗ ಒಂದ್ ಎರಡು ಮೂರು ಹೇಳ್ಬಿಡ್ತೀನಿ, ಬಹಳ ಬೇಡ. ಕಂದಕೂರು ಬಿಸ್ಕಲ್ಲು ಎರಡು ಬಹಳ ಅಂಡಮೆಟ್ಟಿನ ಜಾಗ ಅಂತ ಕರ್ಕೊಂಡು ಹೋಗಿದ್ವಿ ನಾವು. ಅವಾಗ ಸಿದ್ದನಗೌಡ್ರು ಅಂತ ಇದ್ರು, ಬಿಸ್ಕಲ್ ಸಿದ್ದನಗೌಡ್ರು ಅಂತ ಹೇಳಿ ನಮ್ಮ ಬಂಧುಗಳು ಅವರು. ಅವಾಗ ಅವ್ರ ಮನೆಗೂ ಹೋಗಿದ್ವಿ. ಅವ್ರು ನಮಗೇನ್ ಪೂಜೆ ಬೇಡ ಬೇಡ ಬೇಡ, ನೀವೇನ್ ಮಾಡ್ತೀರ ಅವನ್ನ ಒಳಗೆ ಹಾಕಿಬಿಡ್ರಿ ಅಂತ ಹೇಳಿದ್ರು. ಹಾಕಿದ್ರು ಜೋಳಿಗೆ, ಹಿಂದೆ ತಿರುಗಿ ಬಿದ್ದು ಬಿಟ್ರು. ಅದನ್ನ ಹೇಳ್ಬೇಕಾಗ್ಯದ ನಾನ್ ನಿಮ್ಗ. ಇಲ್ಲಿ ಹಾಕ್ಬೇಕಾತಂದ್ರೆ ಜವಾಬ್ದಾರಿಯಿಂದ ಹಾಕ್ರಿ. ಸುಮ್ಮನೆ ಹೇಳಿ ಹಿಂದಕ್ಕ ಎಲ್ಲರೂ ಚುಟ್ಟ ಸೇದೋದು ಬಿಡೋದು ಹಾಗಾದ್ರೆ ಹಿಂದೆ ಗುಡ್ದರಾಜನ ಕಡೆಯಿಂದ ಹೋಗಿ ಇಸ್ಕೊಂಬಂದಿವ್ರಿ ಅಂತ ಹೇಳಿದ್ರು ವಕೀಲರು. ನಾವು ಅಲ್ಲಿ ಇಸ್ಕೊಂಬಂದಿವಳು ಗುಡ್ದರಾಜನ ಕಡೆಯಿಂದ ಅಂತ ಹೇಳಿದ್ರು ನನ್ಗ. ಹಂಗ್ ಮಾಡಬಾರ್ದು ದಯಮಾಡಿ. ಏನಾದ್ರಿ ಹೇಳಿಕಂದಿ, ನೀವೆಲ್ಲರೂ ನಮ್ಗಿಂತ ಬುದ್ಧಿವಂತರು, ತಳಗೇರಿ ಗ್ರಾಮದವ್ರು ನೀವು. ಶರಣ ಬಸಪ್ಪನ ದೇವಸ್ಥಾನ ಇದ್ದಂತ ಊರ್ನವರು, ಆತನ ಅಭಿಮಾನಿಗಳು, ಆತನ ಭಕ್ತರು, ಇವೆಲ್ಲ ನಮ್ ನಡವಳಿಕೆನ ಆಚಾರ ವಿಚಾರ. ಪ್ರತಿ ವರ್ಷ ಪ್ರವಚನ ನಾನು ಈ ವೇದಿಕೆ ಮುಖಾಂತರ ನಮ್ಮ ಪ್ರವಚನಕಾರರಿಗೆ ಹೇಳ್ಬೇಕಂತ ಮಾಡಿದ್ವಿ. ಬಹಳ ಬುದ್ಧಿವಂತರ ಗ್ರಾಮ. ಇಲ್ಲೇ ಪ್ರವಚನ ಪ್ರತಿ ವರ್ಷ ಪ್ರವಚನ ಹೇಳಿಸ್ತಾರ. ಶರಣಬಸಪ್ಪ ಪುರಾಣ ಬೇರೆ ಬೇರೆ ಎಲ್ಲರ ಕಡೆಯಿಂದ ಕರೆಸಿ ಹೇಳಿಸ್ತಾರ. ಅಂದ್ರೆ ನಾ ಹೇಳೋ ಉದ್ದೇಶ ಬಹಳ ಬುದ್ಧಿವಂತರದಾರ, ಸ್ವಲ್ಪ ಅವರಿಗೆ ಮುಟ್ಟಂತಾಗ ತಮ್ಮ ಆಶೀರ್ವಾದ ಆಗ್ಲಿ ಅಂತ ಹೇಳಿ ವೇದಿಕೆ ಮುಖಾಂತರ ಅವರಿಗೆ ಮನವಿ ಮಾಡಿಕೊಂತೀನಿ.
ಆಮೇಲೆ ಒಂದು ಒಂದು ಉದಾಹರಣೆ, ಕಂದಕೂರ್ದ ಒಂದು ಉದಾಹರಣೆ, ಹೆಸರಿರಾಗಲ್ಲ, ಅವರು ಅವರು ತೀರ್ ತೀರ್ಕೊಂಡಾರ. ಅವು ಎಲ್ಲರೂ ಬೀಡಿ ಚುಟ್ಟ ಸಿಗರೇಟು ಹಾಕಿದ್ರೆ ಇನ್ನೊಬ್ಬತ್ ಬಂದ ನಮ್ಮ ದೋಸ್ತ, ಆತನ ಇಲ್ಲಿಗ ಆತ ಏನ್ ಹೇಳ್ದ, ನಾನು ಮಂದಿ ಗಂಟು ಹಾಕ್ತಿದ್ದೇನ್ರಿ, ಆ ಗಂಟು ಹಾಕೋದಿನ್ ಮ್ಯಾಕ್ ಬಿಟ್ಟು ಬಿಡ್ತೀನಿ, ಅದನ್ನ ಜೋಳಿಗೆ ಹಾಕ್ತೀನಿ ಅಂತ ಹೇಳಿ ಹಾಕಿಬಿಟ್ಟ. ಇದು ನಡೆದ ಗಂಟೆ, ನಡೆದ ಘಟನೆ. ನಾನು ಈ ವೇದಿಕೆ ಮೇಲೆ ನಿಂತು ಶರಣ ಬಸಪ್ಪ ಮುಂದೆ ಹೇಳಕತ್ತೇನೆ ಇದನ್ನ. ಅದಕ್ಕೆ ಇವು ಜೋಡಿ ಕಾರ್ಯಕ್ರಮ ಅಂದ್ರೆ ಇದು ಸಣ್ಣ ಕಾರ್ಯಕ್ರಮ ಅಲ್ಲ, ಬಹಳ ಪರಿಣಾಮ ಬೀಳ್ತಾವ ಇವು. ಜವಾಬ್ದಾರಿಯಿಂದ ನಡ್ಕೊಳ್ರಿ ಅತ್ತಿಷ್ಟೇ. ಇಲ್ಲ ಸುಮ್ಮನೆ ಇದ್ ಸರ್ಕೊಂಡ್ಬಿಡ್ರಿ ಅವ್ರಿಗೆ ಗದ್ದಲದಾಗ, ಬೇಡ ಬೇಡಪ್ಪ ಅಂತ ಹೇಳಿ. ಏನ್ ನಡಿಯ, ನಾನು ಒಂದಿಟ್ಟು ಫೋಟೋದಾಗ ಪೇಪರ್ದಾಗ ಹೆಸರು ಬರಲಿ, ಸ್ವಾಮಿಯರಿಗೆ ಒಂದಿಟ್ಟು ಒಳ್ಳೇದು ಮಾಡ್ಬೇಕು, ಆ ಹೆಣ್ಮಕ್ಳು ಎಲ್ಲ ಆ ಆ ಮನೆಯವ್ರ ಕೇಳ, ಆ ಗೌಡ್ಶನ ಕೇಳ, ನಾವ್ಯಾಕೆ ಹಾಕ್ಬಾರ್ದು ಅಂತೇಳಿ ನಿಮ್ಮದ್ರಾಗೂ ಒಣ ಯಾವಕ್ಕೆ ಹೋಗ್ಬಾರ್ದು. ದಯಮಾಡಿ ಜವಾಬ್ದಾರಿಯಿಂದ, ಭಕ್ತರಿಂದ, ಪೂಜ್ಯ ಭಾವದಿಂದ ಹಾಕ್ರಿ. ಹಾಕಿಂದ ಆ ಪ್ರಕಾರ ನಡ್ಕೋಬೇಕು, ಇದು ಬಹಳ ಮುಖ್ಯ. ಯಾಕಂದ್ರೆ ಈ ಜೋಳಿಗೆ ಹಾಕೋದು ಈ ಕಾಲದಾಗ ಚಟ ತೆಗಿತೀನಿ ಅನ್ನೋದು ಅಷ್ಟು ಸರಳ ಮಾತಲ್ಲ ಅಂತ ನಮ್ಮ ನಿಮ್ಮ ಅನುಭವ ಹೇಳ್ತದ, ಹೇಳ್ತದಿಲ್ಲ. ಯಾವ ಶಾಲೆಗೆ ಹೋದ ಆದರ್ಶ ಶಾಲೆ ಅಂತ ಬೋರ್ಡ್ ಇರ್ತದ, ಬರೀ ಶಾಲೆ ತುಂಬ ಗುಟ್ಕ ಚೀಟ ಬಿದ್ದಿರ್ತಾವ ಅಲ್ಲಿ. ಇಂಥ ಅದನ್ನ ಹಂಗಿದೆ ಜಗತ್ತು ಈ ಕಾಲದಾಗ. ನೀವೇನು ಮಾಡಿದ್ದು ಮೊದ್ಲು ಕುಷ್ಟಿಗೆ ಬರ್ತಾ ನಿಮ್ಮ ಬಂಧುಗಳಿಗೆ ಹೋಗುತ್ತೆ ಸುದ್ದಿ. ಅದೇನು ವಾಟ್ಸಪ್ ಏನದು?
ಮಾಡಕತ್ತೀವಿ ಅಂದ್ರೆ ಅದನ್ನ ಕೆಡ್ಸ್ಕೊಳಕತ್ತೀವಿ, ಅದನ್ನ ಕೆಡ್ಸ್ಕೊಳಕತ್ತೀವಿ. ಅದಕ್ಕೆ ಆ ರೀತಿ ಆಗ್ಬಾರ್ದು ಅಂತೇಳಿ ಇಂಥ ಪೂಜ್ಯರು ಹುಟ್ಟ್ಯಾರ ಇವತ್ತು ನಮ್ಮ. ಯಾಕಂದ್ರೆ ಏನಾಗೈತೆ ಅಂದ್ರೆ ಬಹಳಷ್ಟು ಸಂಸಾರಗಳು ಹಾಳಾಲ ತೊಂದರೆ ಈಡಾಗ್ಯಾವ. ಯಾಕಂದ್ರೆ ನಾನು ಧರ್ಮಸ್ಥಳದ ಮಧ್ಯ ವರ್ಷದ ಶಿಬಿರದ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿದಾಗ ಅಲ್ಲಿ ಮಧ್ಯ ವರ್ಷ ಶಿಬಿರ ಮಾಡ್ತಾ ಇದೀವಿ. ಅವಾಗ ಒಬ್ಬ ಹೆಣ್ಮಕ್ಳು ಕಣ್ಣ ನೀರು ನೋಡಿದ್ರೆ ಅಟ್ ನಮಗೆ ಕಣ್ಣ ನೀರು ಬರ್ತಾ ಇರ್ ಬರ್ತದ್ದು. ಅಷ್ಟೊಂದು ನೋವು ಪಡ್ಕೊಂತಾರೆ. ಎದ್ರಿಂದ ಮನೆಯಲ್ಲಿ ಮಕ್ಕಳಾಗಿರ್ಬೋದು, ಗಂಡನರಾಗಿ.